ಆತ್ಮಸಾಕ್ಷಿಯಿಂದ ನಡ್ಕೊಳ್ಳಿ. ಈ ಎಲ್ಲ ಟೀಕೆ ಟಿಪ್ಪಣಿ, ಈ ಎಲ್ಲ ಆರೋಪಗಳ ಹಿನ್ನೆಲೆಯೊಳಗ, ನಿಮ್ಮ ಅದಕ್ಷತೆಯ ಹಿನ್ನೆಲೆಯೊಳಗ ತಾವು ರಾಜೀನಾಮೆ ಕೊಟ್ಟರೆ ಸರ್ಕಾರಗಳು ಸರಿಯಾಗಿ ಜನರ ಸ್ಪಂದನೆ, ಜನರ ಬಯಕೆ, ನಿರೀಕ್ಷೆಯಂತೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ಹೆಜ್ಜೆ ಮುಂದೆ ಹೋಗೋದಕ್ಕೆ ಆಗ್ತದೆ. ಕೃಷ್ಣ ದೀಕ್ಷಿತ್ ಅವರು ಯಾವ ಪರಿಯಾಗಿ ಹೇಳಿದ್ದಾರೆ ಅಂದರೆ, ಶಬ್ದಗಳಲ್ಲಿ ನಾವು ಅದನ್ನೇ ಇಲ್ಲಿ ಮಾತನಾಡೋದು ಸಹಿತ ಮುಜುಗರ ಏನೋ ಅನ್ನೋ ಹಾಗೆ ಸ್ಪಷ್ಟವಾಗಿ ತೂಕವಾದ ಮಾತು ಹೇಳಿದ್ದಾರೆ, ಸತ್ಯವಾದ ಮಾತು ಹೇಳಿದ್ದಾರೆ. ಆ ಕೋರ್ಟ್ನೊಳಗೆ ಅಬ್ಸರ್ವೇಷನ್ಸ್ ಏನು ಬಂದಿವೆ with records, not just small observations. ನಾನು ಇಷ್ಟೇ ಕೇಳ್ತೀನಿ, ಇಂಥ ಸಂದರ್ಭದೊಳಗೆ ನಾವು ಇಲ್ಲಿ ಲೆಜಿಸ್ಲೇಚರ್ದೊಳಗೆ ಯಾರ ತಪ್ಪು ಮಾಡಿದ್ರೆ, ಮಂತ್ರಿ ಯಾರ ತಪ್ಪು ಮಾಡಿದ್ರೆ ಏನು ಕೇಳ್ತೀವಿ ನಾವು? ನೀವು ರಾಜೀನಾಮೆ ಕೊಡ್ರಿ, ನಿಮ್ಗೆ ಆತ್ಮಸಾಕ್ಷಿ ಐತೆಯೋ ಇಲ್ಲೋ, ನೀವು ಯಾಕೆ ಕೊಡಬಾರ್ದು? ಈ ಪ್ರಶ್ನೆ ಸಹಜವಾಗಿ ಕೇಳ್ತೇವಲ್ಲ. ಇವತ್ತು ಆತ್ಮಸಾಕ್ಷಿ ಇದು ಕೇವಲ ರಾಜಕಾರಣಿಗಳಿಗೆ ಮಾತ್ರನಾ? When everyone knows that these are the lacunas, these are the corrupt practices going on. Here is a K P S C which cannot conduct examination. Here is a K P S C which cannot even give a translated right copy to the candidates who are appearing for examination. ಇಷ್ಟೆಲ್ಲ ಆದಾಗ ಆತ್ಮಸಾಕ್ಷಿ ವಿಚಾರ K P S C ಅವ್ರಿಗೆ ಬರಬಾರ್ದ? ಎಸ್, ಹಿಂದಿನ ಸರ್ಕಾರದವ್ರು ಮಾಡ್ಯಾರ, ನಮ್ಮ ಸರ್ಕಾರದವ್ರು ಮಾಡ್ಯಾರ, ಅದಕ್ಕಿಂತ ಮೊದಲೇಕ್ ಮಾಡ್ಯಾರ, ಯಾರು ಮಾಡಿದಾರೆ ನೇಮುಣ್ಕಿ. ಆದರೆ ಇಷ್ಟೆಲ್ಲ ತಪ್ಪು ಎಸಗಿದಾಗ ಆತ್ಮಸಾಕ್ಷಿಯ ವಿಚಾರ ನಮ್ಮ ಲೆಜಿಸ್ಲೇಚರ್ನಾಗ ಇಷ್ಟು ಅದಕ್ಕಿಂತ ಮೊದಲೇಕ್ ಮಾಡ್ಯಾರ, ಯಾರು ಮಾಡಿದಾರೆ. ನಮ್ಮ ಅಭಿಪ್ರಾಯ ಇದು ಅಂತಲ್ಲ, ಅಥವಾ ಸುರೇಶ್ ಕುಮಾರ್ ಅವರು ಹೇಳಿದ್ರು, ವಿರೋಧ ಪಕ್ಷದವ್ರು ಹೇಳಿದ್ರು ಅಂತಲ್ಲ. ಇದು ಸಾರ್ವಜನಿಕರ ಅಭಿಪ್ರಾಯ, ಪತ್ರಿಕೆಯವರ ಅಭಿಪ್ರಾಯ, ಕೋರ್ಟಿನ ಅಭಿಪ್ರಾಯ. ಆಮೇಲೆ ಆ, ತಪ್ಪುಗಳೆಲ್ಲ ಏನು ಕನ್ನಡದ ಏನು ಬಂದು, ಇಂಗ್ಲೀಷ್ ಏನು ಬಂದು ಎಲ್ಲ ನಾವು ನೋಡಿಬಿಟ್ಟಿದ್ದೇವಲ್ಲ. ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಉತ್ತರ ಹೇಳೋದಕ್ಕೆ ಅವಕಾಶ ಬೇಕಾ? ಅದಕ್ಕೆ ಆತ್ಮಸಾಕ್ಷಿ ಆ, ನಿಮ್ಮ ಹತ್ರ ಬರಲಿ, K P C K P S C ಅವ್ರ ಹತ್ರ. ಸರ್ಕಾರಕ್ಕೆ ಒಂದು ಉತ್ತಮ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಅನುವು ಮಾಡಿಕೊಡಿ. ಸಂವಿಧಾನ ನಮ್ಮನ್ನ ಕೈ ಹಿಡಿದು ಬಿಡ್ತದೆ. We can't take action against any officer, any K P S C member.